ರು ಬಾವಿಯಲ್ಲಿ ನೀರು ಕುಡಿದಕ್ಕೆ ಒಡೆದ್ರು ಶಾಲೆಗೆ ಹೋಗಿದ್ದಕ್ಕೆ ಶಾಲೆಯಿಂದ ಆಚೆ ಹಾಕಿದ್ರು ಆದ್ರೂ ಛಲ ಬಿಡದೆ ಹಠ ಬಿಡಿದ್ರೆ ನೂರ್ ನಲ್ವತ್ತು ಕೋಟಿ ಭಾರತೀಯರು ಓದೋ ಸಂವಿಧಾನ ಬರೆಯೋವರೆಗೂ ಓದಿದ್ರು ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ದೇಶಕ್ಕೆ ಕೊಟ್ಟ ಕೊಡುಗೆ ಎಷ್ಟೋ ಜನ ಮೇಲ್ವರ್ಗದವರು ದಲಿತರನ್ನ ಮನೆ ಒಳಕ್ಕೆ ಬಿಟ್ಕೊಳ್ತಾ ಇರಲಿಲ್ಲ ಆದ್ರೆ ದಲಿತರು ನನ್ನ ಮನಸ್ಸಲ್ಲಿದೆ ಯಾರೇ ಅದಕ್ಕೆ ನಿಮ್ ಮನೆಯಲ್ಲಿ ಬಂದು ಕುತ್ಕೊಂಡು ಕಷ್ಟ ಕೇಳ್ತಾ ಇದ್ದೀನಿ ಬಾಬಾ ಸಾಹೇಬ ಅಂಬೇಡಿಕರ್ ಕೆ ಬಾಬಾ ಸಾಹೇಬ್ ಅಂಬೇಡಿಕರ್ ಕೆ ಇವತ್ತೊಂದು ಐದು ನಿಮಿಷದ ಭಾಷಣ ದಯವಿಟ್ಟು ಕೇಳಿಸ್ಕೋಬೇಕು ತುಂಬಾ ಜನ ಇದನ್ನ ಓದಿರ್ಲಿಕ್ಕಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತಾರರಲ್ಲಿ ವೇಟಿಂಗ್ ಫಾರ್ ದ ವೀಸಾ ಅಂತ ಹೆಡಿಂಗ್ ಅಲ್ಲಿ ಒಂದು ಇಪ್ಪತ್ತು ಪೇಜ್ ಅಲ್ಲಿ ಅವರು ಅಲ್ಲಿ ಬರೀತಾರೆ ಆದರೆ ಅದು ಯಾರು ಪಬ್ಲಿಷ್ ಮಾಡಿರಲ್ಲ ತರ್ಟಿ ಫೈವ್ ತರ್ಟಿ ಸಿಕ್ಸ್ ಅಲ್ಲಿ ಅವರ ಹ್ಯಾಂಡ್ ರಿಟರ್ನ್ ಅಲ್ಲಿ ವೇಟಿಂಗ್ ಫಾರ್ ವೀಸಾ ಅಂತ ಅವರ ಅನುಭವಗಳನ್ನ ಬರೀತಾರೆ ಅದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಾಂಬೆಯ ಪೀಪಲ್ ಎಜುಕೇಶನ್ ಸೊಸೈಟಿ ಪಬ್ಲಿಷ್ ಮಾಡುತ್ತೆ ಅದನ್ನ ನೈಂಟಿ ಫೋರ್ ಅಲ್ಲಿ ಮಹಾರಾಷ್ಟ್ರ ಗವರ್ಮೆಂಟ್ ಪಬ್ಲಿಷ್ ಮಾಡುತ್ತೆ ವಾಲ್ಯೂಮ್ ಟ್ವೆಲ್ ಅಲ್ಲಿ ಇದೆ ಆ ಇಪ್ಪತ್ತು ಪೇಜ್ ಅಲ್ಲಿ ಏನಿದೆ ಅಂತ ಆರು ಎಟ್ಟಿಂಗ್ಸ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಾರೆ ಸರ್ ಮೊದಲನೇ ಚಾಪ್ಟರ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ನೋ ಪಿವನ್ ನೋ ವಾಟರ್ ಅಂತ ಇವರು ಶಾಲೆಗೆ ಹೋದ್ರೆ ಕುಡಿಯಕ್ಕೆ ನೀರು ಕೊಡ್ತಿರಲ್ಲ ಇವ್ರಿಗೆ ಅಂತ ಮಹರ್ ಜಾತಿಯವರಿಗೆ ಅಂತ ಸಪ್ರೇಟ್ ಒಂದು ಬಾಟಲ್ ನೀರಿಟ್ಟಿರ್ತಾರೆ ಅದನ್ನು ಮುಟ್ಟಂಗಿಲ್ಲ ಒನ್ ಬಂದು ಅದನ್ನ ಸುರಿದ್ರೆ ಅದ್ರಲ್ಲಿ ನೀರು ಕುಡಿಬೇಕಾಗಿತ್ತು ಒಂದೊಂದಿನ ಪಿ ಒನ್ ಏನಾದರೂ ಶಾಲೆಗೆ ಬರಲಿಲ್ಲ ಅಂದ್ರೆ ಅವತ್ತೆಲ್ಲ ನೀರು ಕುಡಿಯೋಕ್ಕೆ ಆಗ್ತಿರಲ್ಲ ಮೊದಲನೇ ಚಾಪ್ಟರ್ ಅಲ್ಲಿ ಹೇಳ್ತಾರೆ ನೋ ಪಿ ಒನ್ ನೋ ವಾಟರ್ ಅಂತ ಇವತ್ತು ಹಿಂದೂ ಧರ್ಮ ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಬಾಯಿ ಪಡ್ಕೊತೀವಲ್ಲ ದಲಿತರನ್ನ ಮನೆಯೊಳಗೆ ಬಿಟ್ಕೊಳ್ದೆ ಇರೋ ಯಾವ ಧರ್ಮ ಸರ್ ಅದು ಒಳಕ್ಕೆ ಮನೆ ಒಳಕ್ಕೆ ಬಿಟ್ಕೊಂಡು ನಾವು ಮಾಡೋಕ್ಕಾಗದೇ ಇರೋ ಯಾವ ಧರ್ಮದ ಪ್ರೀತಿ ಅದು ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಸ್ಟ್ ಚಾಪ್ಟರ್ ಇದನ್ನು ಬರೀತಾರೆ ಇನ್ನೊಂದು ಗೊತ್ತಿರ್ಬೇಕು ನಿಮಗೆ ಅದೇ ಫಸ್ಟ್ ಚಾಪ್ಟರ್ ಇನ್ನೊಂದು ವಿಚಾರ ಹೇಳ್ತಾರೆ ಆಕ್ಚುಲಿ ಅವ್ರ ತಂದೆಯವರು ರತ್ನಗಿರಿ ಡಿಸ್ಟಿಕ್ ನ ಅನ್ನೋ ಊರಲ್ಲಿ ಸೆಟಲ್ ಆಗ್ಬೇಕು ಅಂತ ಇರ್ತಾರೆ ರಿಟೈರ್ಡ್ ಆದ್ಮೇಲೆ ಅವ್ರ ತಂದೆಯವ್ರ ಏನ್ ಮಾಡ್ತಾರೆ ರತ್ನಗಿರಿ ಡಿಸ್ಟಿಕ್ ದಪೋಲಿ ಬೇಡ ಸತಾರಾ ಡಿಸ್ಟ್ರಿಕ್ ಅಲ್ಲಿ ಹೋಗಿ ಸೆಟ್ಲ್ ಆಗೋಣ ಅಂತ ಸತಾರಾ ಡಿಸ್ಟ್ರಿಕ್ಟ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ ಸತಾರಾ ಡಿಸ್ಟ್ರಿಕ್ಕಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ ಅವ್ರು ರಿಟೈರ್ಡ್ ಆಗಿ ಹೋಗಿರ್ತಾರೆ ಅವ್ರ ತಂದೆಯವರು ಆವಾಗ ಸತಾರಾ ಡಿಸ್ಟಿಕ್ಕಲ್ಲಿ ಬರಗಾಲ ಬಂದಿರುತ್ತೆ ಅಲ್ಲಿರೋರಿಗೆ ಕೆಲಸ ಕೊಡಬೇಕು ಅಂತ ಬಾಂಬೆ ಪ್ರಾವಿನ್ಸ್ ಅವರು ಕೆಲಸ ಕೊಡೋಕ್ಕೆ ಒಂದು ಕೆರೆನ ತೆಗೆಯೋಕೆ ಅವಕಾಶ ಕೊಡ್ತಾರೆ ಆವಾಗಿರು ಕ್ಯಾಶಿಯರ್ ಆಗಿ ಹೋಗ್ತಾರೆ ಅಲ್ಲಿಗೆ ಕ್ಯಾಶಿಯರ್ ಆಗಿ ಹೋದಾಗ ಅಂಬೇಡ್ಕರ್ ಅವ್ರು ಹೇಳ್ತಾರೆ ನಾನು ಯಾವಾಗೂ ಬರೋಕ್ಕಾಗಲ್ಲ ಅಂಬೇಡ್ಕರ್ ನಾನು ಅಲ್ಲಿರ್ತೀನಿ ಸತಾರಾ ಡಿಸ್ಟಿಕ್ಕಲ್ಲಿ ಕೋರೆಗಾವಲ್ಲಿ ಇರ್ತೀನಿ ನಾನು ನೀನೇ ಯಾವತ್ತಾದ್ರೂ ಬಾ ಅಂತ ಪತ್ರ ಬರೆದ್ಬಿಟ್ಟು ನೆಕ್ಸ್ಟ್ ಸಮ್ಮರ್ ಹಾಲಿಡೇಸ್ ಬರುವಾಗ ನೀನು ಬಾ ಅಂದ್ಬಿಟ್ಟು ಒಳ್ಳೆ ಹ್ಯಾಟು ಒಳ್ಳೆ ಬಟ್ಟೆ ಒಳ್ಳೆ ಶೂಸು ತಂದೆಯವರು ಕಳಿಸ್ತಾರೆ ಇವರು ಅಂಬೇಡ್ಕರ್ ಮತ್ತು ನಾಲ್ಕು ಜನ ನಾಲ್ಕು ಜನ ಅವ್ರ ಅಣ್ಣಂದ್ರು ಅಂದರೆ ಅಕ್ಕನ ಮಕ್ಕಳಿಬ್ರು ಇವ್ರ ಬ್ರದರು ನಾಲ್ಕು ಜನ ಸಮ್ಮರ್ ಹಾಲಿಡೇಸ್ಗೆ ಹೋಗ್ತಾರೆ ಹತ್ತು ಕಿಲೋಮೀಟರ್ ರೈಲ್ವೆ ಸ್ಟೇಷನ್ಗೆ ಮೊದಲು ನಡ್ಕೊಂಡು ಹೋಗ್ತಾರೆ ಫುಲ್ ಟಿಪ್ ಟಾಪಾಗಿ ರೆಡಿ ಆಗಿರ್ತಾರೆ ಆಗ ಅವ್ರ ಅಣ್ಣ ಬಂದು ರೈಲ್ವೆ ಟಿಕೆಟ್ ತಗೊಂಡು ಪ್ರತಿಯೊಬ್ಬರಿಗೂ ಎರಡು ಹಣ ಕೊಡ್ತಾರೆ ಇದು ಅಂಬೇಡ್ಕರ್ ಅವರು ಅವ್ರ ಕೈಬಾರದಲ್ಲಿ ಬರೆದಿರೋದು ಎರಡೆರಡು ಹಣ ಕೊಡ್ತಾರೆ ಆವಾಗ ಎರಡು ಹಣದಲ್ಲಿ ಒಂದು ಹಣ ಕೊಟ್ಟು ಆ ರೈಲ್ವೆ ಸ್ಟೇಷನ್ಲಿ ಲೆಮನ್ ಸೋಡಾ ಕುಡಿತಾರೆ ಸಾಹೇಬರು ಬರ್ದಿರೋದರ ಆತ್ಮಚರಿತ್ರೆ ಕುಡಿದು ಟ್ರೈನ್ ಹತ್ತು ಬಿಟ್ಟು ಹೋಗ್ತಾರೆ ಸಾಯಂಕಾಲ ಐದು ಗಂಟೆಗೆ ಅಂತ ರೈಲ್ವೆ ಸ್ಟೇಷನ್ನು ಆ ಮಸೂರ್ ರೈಲ್ವೆ ಸ್ಟೇಷನ್ ಅಲ್ಲಿ ಐದು ಗಂಟೆಗೆ ಇಳಿತಾರೆ ಅವ್ರನ್ನ ಕರ್ಕೊಂಡು ಹೋಗೋಕೆ ಯಾರು ಬರಲ್ಲ ಎಲ್ಲರೂ ಹೊಲ್ಟೋಗ್ತಾರೆ ರೈಲ್ವೆ ಮಾಸ್ಟರ್ ಬಂದು ಏನಪ್ಪ ಎಲ್ಲಿಗೆ ಹೋಗ್ಬೇಕು ಅಂತ ಹುಡುಗರನ್ನ ಮುಟ್ತಾರೆ ತುಂಬಾ ಚೆನ್ನಾಗಿ ರೆಡಿ ಆಗಿರ್ತಾರಲ್ಲ ಮುಟ್ಟಿದ ತಕ್ಷಣ ನೀವು ಯಾರು ಅಂದ್ರೆ ಸರ್ ನಾವು ಮಹರ್ ಜಾತಿಯವ್ರೆ ಆ ರೈಲ್ವೆ ಮಾಸ್ಟರ್ ಮುಖ ಎಲ್ಲ ಚೇಂಜ್ ಆಗಿ ಹೋಗಿ ಸ್ಟೇಷನ್ ಒಳಕ್ ಹೋಗಿ ಎರಡು ಅವರ್ ಬಚ್ಚಿಟ್ಕೊಂತಾನೆ ಅವತ್ತು ದಲಿತರನ್ನ ಮುಟ್ಟಬಾರದು ಅನ್ನೋ ಇದಿರುತ್ತೆ ಎರಡು ಅವರ್ ಮತ್ತೆ ಆಚೆ ಬರ್ತಾರೆ ತಾಂಗಾಲ್ ಹೋಗ್ತೀವಿ ಕೋರೆಗಾವ್ಗೆ ಅಂದ್ರೆ ಯಾರು ಬರಲ್ಲ ಇವ್ರು ಹೇಳ್ತಾರೆ ನಾವು ಡಬಲ್ ಕೊಡ್ತೀವಿ ಅಂದ್ರೆ ಕಡೆಗೂ ಒಬ್ಬ ಟಾಂಗಲ ಹೇಳ್ತಾನೆ ನೀವ್ ಯಾರಾದ್ರೂ ಓಡಿಸಿದ್ರೆ ನಾನು ಟಾಂಗ ಕೊಡ್ತೀನಿ ನಾನು ಅತ್ತಲ್ಲ ಅಂತ ಹೇಳ್ತಾರೆ ಅವರು ಅವಾಗ ಇವರು ಟಾಂಗ ಅಲ್ಲಿ ಓಡಿಸ್ಕೊಂಡು ಹೋಗ್ತಾರೆ ಆದ್ರೆ ಮಾರನೇ ದಿನ ಮಧ್ಯಾಹ್ನ ಹೋಗಿ ರೀಚ್ ಆಗ್ತಾರೆ ರೀಚ್ ಆಗಿ ಅವರ ಅಪ್ಪಗೆ ಹೇಳ್ತಾರೆ ಅಪ್ಪ ಯಾಕಪ್ಪ ಯಾರನ್ನೂ ಕಳಿಸ್ಲಿಲ್ಲ ನೀನು ಅಂದ್ರೆ ನನ್ನ ಪತ್ರ ಬರ್ತಿದ್ದೆ ಅಂತ ಅಂಬೇಡ್ಕರ್ ಅವರು ಹೇಳಿದ್ರೆ ಆ ಪತ್ರ ಅವ್ರ ತಂದೆಯವರ ಕ್ಲರ್ಕು ಅವರು ಕೊಟ್ಟೇ ಇರಲ್ಲ ಇದು ಮೊದಲನೇ ಚಾಪ್ಟರ್ ಅಲ್ಲಿ ಬರೀತಾರೆ